ನಾನು ಅಮ್ಮ ರೈಲ್ವೆ म्यूजियम को प्रवासी ताಣ है, सबको भी नहीं छोड़ रही कर को बात कर रही. ನಾನು ಇನ್ನೊಂದು ತಿಂಗಳೇ ಬರ್ತೀನಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಉದರ್ ಏ ಸ್ವಲ್ಪ ತಾಳಪ್ಪ, ನಾನು ಹೇಳೋದು ಪೂರ್ತಿ ಕೇಳಲಿ, ನೀನು ಬರೀ ಕಿವಿ ಹಿಂಡೋದು ಹೇಳ್ಬೇಕು ಹೋಗ್ಬೇಡ. ನಾನೆಲ್ಲ ಹೇಳ್ತೀನಿ, ನಮ್ಮ ಕೊನೆಗೆ ಎದುರ್ಕೊಳ್ಳೋದ ಅಮ್ಮ ನಿನಗೇನೆ ಎಸ್ ಬಿ छोड़िए. ನಾನು ನಿಮ್ಗೆ ಇಷ್ಟೇ ಅಮ್ಮ, आपको ಇಷ್ಟೇ, आप एक टाइम उधर जाको कंप्लीट देखिए, बाद में उन्हें बोल रहे कॉमन पीपल को उधर नहीं छोड़ रहे.
ಇಲ್ಲ
To develop into a tourist attraction.
ಆ ಪ್ರವಾಸಿ
ಪ್ರವಾಸಿ ಪ್ರವಾಸಿ
To make it to make it a
ತಾಣ ಮಾಡಬೇಕು.
ಇರಲ್ಲ, ಪ್ರವಾಸಿ ತಾಣನೇ, ಆದರೆ ಆ ನೆಟ್ವರ್ಕ್ ಇಂದ ಹೊರಗಿದೆ.
tourist attraction, more tourist attraction. Railway museum. You have to develop a network. Is telling that to develop a network route.
ಒಂದು ಒಂದು ನಿಮಿಷ, ನಾನು ಇದನ್ನು ಟೂರಿಸಮ್ ಡೆವಲಪ್ಮೆಂಟ್ ಜೊತೆಲಿ ಮಾತನಾಡಿ ಅದು ಮಾಡ್ತೀವಿ.
ಅಲ್ಲಿ ಸ್ವಲ್ಪ ಜಾಗ ವಿಶಾಲವಾಗಿ ಬೇಕು.
ನನ್ನ ತುಮಕೂರು ಕ್ಷೇತ್ರದ ಏಕಶಿಲಾ ಬೆಟ್ಟ ಅಂತ ಒಂದಿದೆ, ಏಕಶಿಲಾ ಬೆಟ್ಟ ಅಂತ ಮಧುಗಿರಿಲಿ ಏಕಶಿಲಾ ಬೆಟ್ಟ ಇದೆ.
ಅದು ಇದೇನು ಮಾಡ್ಬೇಕು
ಅದಕ್ಕೆ ನೋಡಿ ಇಂಥವನ್ನೆಲ್ಲ ಕೊಡಿ, ಇದು ನಮಗೇನು ತೊಂದರೆ ಏನಿಲ್ಲ. ಮತ್ತು ಇನ್ನೊಂದು ಸಾರಿ ಬರ್ತೀನಿ, ಅದನ್ನೆಲ್ಲ ನೋಡಿ ಅಲ್ಲಿ ಇನ್ನೂ ಏನಾದ್ರು ಡೆವಲಪ್ಮೆಂಟ್ ಮಾಡೋದಿದ್ರೆ ಅಮ್ಯುನಿಟೀಸ್ ಕೊಡೋದಾದ್ರೆ ಕೊಡೋಣ.
ಅದೊಂದು ಹೇಳಿ. ಮಹಾರಾಜಾಸ್ coach
Railway under pass work ಹತ್ತು ವರ್ಷದಿಂದ ಪೆಂಡಿಂಗ್ ಇದೆ, ಯಾಕೆ ಅಂತ?
ಎಲ್ಲಿ
ರಿಂಗ್ ರೋಡ್ ಐದು ಐದು ಜಾಗ ಕಡೆ ವೈಡ್ನಿಂಗ್ ಆಗಿಲ್ಲ, ರೋಡ್ ವೈಡ್ನಿಂಗ್ ಆಗಿಲ್ಲ
ಸೋಮಣ್ಣವ್ರೆ, ಮಹಾರಾಣಿ ಕೋಚ್ ಇದೆ, ಮಹಾರಾಜ ಕೋಚ್ ನಾವು ತರಿಸ್ಬೇಕು.
ಸರ್.
अम्मा? वो महारानी का कोच है, महाराजा कोच आने पड़ेगा आपको. अभी एक चिट्ठी लिखो है ना.
ಲೆಟರ್
Very good, very ಬರ.
ರಿಂಗ್ ರೋಡ್ ರಿಂಗ್ ರೋಡ್ ಅಲ್ಲಿ ಐದು ಕಡೆ ಮೈಸೂರಲ್ಲಿ ರೈಲ್ವೆ ಅಂಡರ್ ಪಾಸ್ ವರ್ಕ್ ಹತ್ತು ವರ್ಷದಿಂದ ಪೆಂಡಿಂಗ್ ಇದೆ. ರೈಲ್ವೆದವ್ರು ನಾವು ಮಾಡ್ತೀವಿ ಅಂತ, ಮೂಡದವ್ರು ನಾವು ಮಾಡ್ತೀವಿ ಅಂತ.
ಈಗ ಕ್ಲಿಯರ್ ಆಯ್ತಲ್ಲ,
ಏನ್ ವಾಟ್ ಏನಾಗಿದೆ? ಹತ್ತು ವರ್ಷದಿಂದ ಹಂಗೆ ಇದೆ, ಹತ್ತು ವರ್ಷದಿಂದ ಆಗ್ತಾ ಇದೆ, ಹೇಳ್ತಾನೆ ಇದ್ದಾರೆ.
ಒಂದು ನಿಮಿಷ ಅಪ್ಪ, ಒಂದು ನಿಮಿಷ ಕಣ ಅಪ್ಪ, ಒಂದು ನಿಮಿಷ ತಣೋ. ಕಾಯಿಲೆ ಮಸ್ತಾಗಿತ್ತು ಕಣೋ, ಔಷಧಿನೇ ಕೊಡೋರಿಲ್ಲ, ನಾವು ಔಷಧಿ ಕೊಡ್ತಾಯಿದ್ದೀವಿ, ಇಂಜೆಕ್ಷನ್ ಕೊಡ್ತಾಯಿದ್ದೀವಿ, ಸ್ವಲ್ಪ ತಡ್ಕೊಡ್ರಪ್ಪ.
ಅಲ್ಲಲ್ಲ, ನೀವು ಹೇಳ್ತಾ ಇದ್ದೀರಲ್ಲ, ಯಾಕೆ, what is the issue ಅಂತ.
ಇಲ್ಲ ಈಗ ಶುರು ಆಗಿದೆ
ಅದಕ್ಕೆ ಒಂದು ನಿಮಿಷ, ಯಾರು ಮಾಡ್ತಾ ಇದ್ದಾರಣ್ಣ ಅದು?
ಅದು ಹದಿಮೂರಿಂದ ಹೇಳ್ತಾರೆ, ಹದಿಮೂರು, ಹದಿನೆಂಟು, ಹತ್ತೊಂಬತ್ತರಿಂದ ಶುರು ಆಗಿದೆ ಅಂತಾನೆ ಹೇಳ್ತಾ ಇದ್ದಾರೆ.
ರೈಲ್ವೆ.
ಏ ಏಕ್ ಮಿನಿಟ್, ಕೌನ್ I Kaun ಕರ್ ಲೇ ಕೋಯ್ railway R O B R U B
ಯಾವ ಕೆಲಸ ಇದು?
under pass widening
साहब इधर किधर गया हमारा दोस्त?
ಎಲ್ಲಿದು?
ರಿಂಗ್ ರೋಡ್ ಅಲ್ಲಿ ಇದೆ ಎರಡು ಕಡೆ.
N H N H ಮಾಡ್ತಾ
N
N H
ಇದ್ದಾರೆ.
H A ಮಾಡ್ತಾ ಇದ್ದಾರೆ, ಅದು
हाँ,
ರಿಂಗ್ ರೋಡ್
ಆಗತ್ತೆ ಇವಾಗ ದಸರಾ ಆದ ನಂತರ.
एक ಬಾತ್ ಎನ್ ಎಚ್ ನ್ಯಾಷನಲ್ ಹೈವೇನವರು ಕೈಗೆತ್ಕೊಂಡಿದ್ದಾರೆ, ನಾನು ನ್ಯಾಷನಲ್ ಹೈವೇನವ್ರಿಗೂ ಮಾತಾಡ್ತೀನಿ.
ರಿಂಗ್ ರೋಡ್ನಲ್ಲಿರೋದು
आप भी बात कीजिए. मेरा उसका वो क्या वो, वो का उसका नाम
R B I R B I R B I
नहीं नहीं, उसका ऑफिसर का नाम क्या है?
ಅದು ನಡೆಯೋದೆ ಸುಮ್ಮನೆ ಲೂಪ್ ಬೇಕಲ್ಲಿ
ನಡೆಯೋದು
ये A double H छोड़िए, बड़ा को बोलिए भाई.
ಡಿಲೇ ಆಯ್ತದೆ.
ಈ ಕುಂಬಾರ್ ಕುಂಬಾರ್ ಕೊಪ್ಪಳದೊಂದಿದೆ ಸರ್, ಕುಂಬಾರ್ ಕೊಪ್ಪಳದ ಒಂದಿದೆ.
ಒಂದು ನಿಮಿಷ ಅಪ್ಪ, ಒಂದು ಮಂಜು ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್ Please ಒಂದು ನಿಮಿಷ ಮಂಜು ಬರ್ಕೋ, ಅದು ಯಾವ್ಯಾವ್ದು ಇದೆ ತಗೋ.
ರೈಲ್ವೆದವರು ರೈಲ್ವೆದವರೇ they are not they are reluctant to.
ಇವಾಗ ಒಂದು ಐದು ನಿಮಿಷ ಕೊಡಿ, ನಾನು ಎರಡು ದಿವ್ಸಕ್ಕೆ ಅವ್ರ ನಂಬರ್ ತಗೋ. ಇವನಿದ್ದಾನೆ ಅವ್ನು ಯಾರು ಆರ್ ವೈ ಅವನ ಹೆಸರು ಬ್ರಹ್ಮಾಂಕರ್, ಬ್ರಹ್ಮಾಂಕರ್ ಹತ್ರ ಮಾತಾಡಿ I will come back in the mean way ಅದು ಕೆಲಸ ಮುಗಿಸ್ಕೊಡ್ತೀವಿ.
ರೈಲ್ವೆದವ್ರು ನಾವೇ ಮಾಡಬೇಕು ಅಂತ ಅವ್ರು ಅಡಮೆಂಟ್ ಇದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು.
ಎಸ್, ಒಂದು ನಿಮಿಷ, ನ್ಯಾಷನಲ್ ಹೈವೇನವ್ರ ಕೈಲಿ ಮಾಡೋದಕ್ಕೆ ಅಂತ ಹೇಳಿದ್ದಾರೆ ನಮ್ಮ ಅಧಿಕಾರಿ.
ಹತ್ತು ವರ್ಷದಿಂದ ನ್ಯಾಷನಲ್ ಹೈವೇ ನಾಲ್ಕಿದೆ, ಕುಂಬಾರ್ ಕೊಪ್ಪಳಲ್ಲಿ ಒಂದಿದೆ,
ಇಲ್ಲಲ್ಲ, ರಿಂಗ್ ರೋಡ್ನಲ್ಲಿ ಬರ್ತಾ ಇರುವಂಥದ್ದು ನ್ಯಾಷನಲ್ ಹೈವೇ ಮಾಡ್ತಾ ಇದೆ.
ನ್ಯಾಷನಲ್ ಹೈವೇ ಬರುತ್ತೆ.
K R S road ಚಾಮುಂಡಿಪುರಂನಲ್ಲಿರುವಂಥದ್ದು, ಈ ಎರಡು ಈಗ
Kumbar K R S
ಆಪ್ಕಾಯಿ
ಭಾಳ ಸೀರಿಯಸ್ ಆಗಿ ಆಗಬೇಕು.
ಸ್ಟೇಟ್ ಬರ್ತದೆ. ಐದಕ್ಕೆ ಅದು ಹತ್ತು ವರ್ಷದಿಂದ ಅದೇ ತರ ಹೇಳ್ತಾ ಇದ್ದಾರೆ, ಮಾಡ್ತಾ
ಏಯ್.
ये तो कोर्ट के बाजू, कोर्ट के
ಏ ಏ, ಬಾತ್ ಅಪ್ಪ, ಒಂದು ನಿಮಿಷ ರೀ, ಪ್ಲೀಸ್ ಕನ್ಫ್ಯೂಸ್ ಮಾಡಬೇಡಿ.
कला मंदिर के पास।
ए भैया, आइए इधर। किधर कितना कितना किधर किधर काम चल रहा है आपका?
अभी सर ये
ये रिंग रोड का छोड़िए, बाद में दूसरा बोलिए।
रिंग रोड के बाद सर एक एल सी वन जो कुकरहल्ली वाला जो
एक बात सुनिए, एल सी पलसी आपका है, मुझे नहीं चाहिए वही। मैं मैं आपको बोल रहे, इंस्ट्रक्शन दे रहे, एक्सेप्ट रिंग रोड छोड़ को दूसरा तीनों जा, तीनों जगह में आप काम तो चालू हो गए, अभी काम नहीं कर रहे कर को बोलता है। किधर किधर है आपका पास डिटेल ले लीजिए, बाद में उसका फ़ोन नंबर ले लीजिए, बाद में साहब को भी सब बहुत बात कीजिए, बात कर को एम पी साहब को बो- बोल को वो कैसा है काम कर- चालू कीजिए। थोड़ा कितने आपका एज?
Thirty one sir.
हाँ, मैरिज हो कोई?
हाँ सर।
मैरिज हो तो आप से रहिए, काम कीजिए, काम कीजिए, प्लीज़ काम कीजिए।
ಎಲೆಕ್ಟ್ರಿಸಿಟಿ ರೈಲು ಅರ್ಧಕ್ಕೆ ನಿಂತೋಗಿದೆ ಸರ್.
हाँ?
ಎಲೆಕ್ಟ್ರಿಸಿಟಿದು, ಕರೆಂಟ್.
Sir, Mysuru Chamarajanagar electrification.